ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ. ಮಂಗಳವಾರ ನಡೆದ ದಿಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಖನೌ ಸೂಪರ್ ಜೈಂಟ್ಸ್ ನಡುವಿನ ಪಂದ್ಯದಲ್ಲೊಂದು ಆಸಕ್ತಿದಾಯಕ ಗೆಲುವು ನೋಡಿದೆವು. ಟಾಸ್ ಸೋತು ಮೊದಲ ಬ್ಯಾಟಿಂಗ್ ಮಾಡಿದ ಲಖನೌ ಮನೆ ಮೈದಾನದಲ್ಲೇ ಸೋಲು ಕಂಡಿತು. ಲಖನೌ ಬ್ಯಾಟಿಂಗ್ ಮಾರ್ಕಮ್ ಮತ್ತು ಮಿಚೆಲ್ ಮಾರ್ಷ ಉತ್ತಮ ಆರಂಭ ನೀಡಿದರು. ಮೊದಲ 10 ಓವರ್ಗಳಲ್ಲಿ 87 ರನ್. ಮಾರ್ಕಮ್ 52 ರನ್ ಮತ್ತು ಮಾರ್ಷ್ 45 ರನ್ ಬಾರಿಸಿದರು. ಆದರೆ ಮಧ್ಯದಲ್ಲಿ ವಿಕೆಟ್ಗಳು ಸುರಿಯಲು ಶುರುವಾದವು. ಪೂರನ್, ಸಮದ್, ಮಾರ್ಷ್ ಎಲ್ಲರೂ ಬೇಗ ಔಟಾದರು. ಬದೋನಿ ಕೊನೆಯಲ್ಲಿ ಕೆಲ ಬೌಂಡರಿ ಹೊಡೆದರು. ತಂಡ 159 ರನ್ಗಳಿಗೆ ತೃಪ್ತಪಟ್ಟಿತು. ದಿಲ್ಲಿ ಪರ ಮುಕೇಶ್ ಕುಮಾರ್ ಅವರು 4 ವಿಕೆಟ್ ಪಡೆದು ಉತ್ತಮ ಪ್ರದರ್ಶನ ನೀಡಿದರು. ಚಾಮೀರ ಮತ್ತು ಸ್ಟಾರ್ಕ್ ತಲಾ ಒಂದು ವಿಕೆಟ್ ಪಡೆದರು. 160 ರನ್ಗಳ ಗುರಿ ಪಡೆದ ಡೆಲ್ಲಿಗೆ ಪೋರೆಲ್ ಮತ್ತು ಕರುಣ್ ನಾಯರ್ ಉತ್ತಮ ಆರಂಭ ಒದಗಿಸಿದರು. ಕರುಣ್ ಔಟಾದ ನಂತರ ಕೆಎಲ್ ರಾಹುಲ್ ಬಂದು ಪೋರೆಲ್ ಜೊತೆ 100 ರನ್ ಗಡಿ ದಾಟಿಸಿದರು. ಪೋರೆಲ್ 51 ರನ್ ಮಾಡಿ ಔಟಾದರು. ನಂತರ ರಾಹುಲ್ ಮತ್ತು ಅಕ್ಷರ್ ಪಟೇಲ್ ಜೊತೆಯಾಗಿ ತಂಡವನ್ನು ಗೆಲುವಿನ ದಡ ಸೇರಿಸಿದರು. ರಾಹುಲ್ 57 ರನ್, ಅಕ್ಷರ್ 34 ರನ್ ಗಳಿಸಿ ಇಬ್ಬರೂ ಔಟಾಗದೆ ಉಳಿದರು. ಇನ್ನು 13 ಎಸೆತಗಳು ಬಾಕಿಯಿರುವಾಗಲೇ 160 ರನ್ಗಳ ಗುರಿ ತಲುಪಿ ಡೆಲ್ಲಿ ಕ್ಯಾಪಿಟಲ್ಸ್ 8 ವಿಕೆಟ್ಗಳಿಂದ ಜಯ ಸಾಧಿಸಿತು. ಈ ಪಂದ್ಯದಲ್ಲಿ ಕೆಎಲ್ ರಾಹುಲ್ ಅವರು ಐಪಿಎಲ್ನಲ್ಲಿ ಒಟ್ಟು 5000 ರನ್ಗಳನ್ನು ಪೂರೈಸಿದರು ಮತ್ತು ಏಕನಾ ಸ್ಟೇಡಿಯಂನಲ್ಲಿ 500 ರನ್ಗಳನ್ನು ಪೂರೈಸಿದ ಮೊದಲ ಆಟಗಾರರಾದರು. ಮುಕೇಶ್ ಕುಮಾರ್ ಅವರು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಪಡೆದರು. ಇದೊಂದು ಸಂಪೂರ್ಣ ತಂಡದ ಗೆಲುವಾಗಿತ್ತು. ಲಖನೌಗೆ ಪ್ಲೇಆಫ್ಗೆ ತಲುಪಲು ಇನ್ನೂ ಜೋರಾಗಿ ಆಡಬೇಕಿದೆ. ನಿಮ್ಮ ಅಭಿಪ್ರಾಯವೇನು ಈ ಬಗ್ಗೆ? ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.